ಕರ್ಮಗೋಸ್ಕರವಾಗಿ ಕೂಡ್ಸಿರಿ.
ಹೌದು.
ಇವು ಎರಡೂ ಮೇಲಿನಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಗ್ತಾವ್ರಿಪ್ಪ?
ಯಾಕಾಗ್ತಾವ ಅಂತ ಕೇಳಿದ್ರೆ ಒಂದು ಮಾತು ಹೇಳುದ ಹಣಮೋಣ ನಾವು.
ಏನ್ರಿಪ್ಪ?
ಏನು ಮಾತಂತ ಕೇಳಿದ್ರ, ಭಾರತ ದೇಶದೊಳಗ ಕೊರೋನಾ ಅಂತೇಳಿ ಬಂದ್ ಹೋಯ್ತು.
ಏನು? 2 ವರ್ಷ ಅಚ್ಚಿಕ್ಕ ಹೌದು.
ಬಂದ್ ಹೋಯ್ತು. ಆ ಸಮಯದೊಳಗ ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪು ಗೂಡಿ ಕೂಡ್ತಾರ, ಒಬ್ರಕೊಬ್ರು ಹತ್ತಿ ಕೂಡ್ತಾರ.
ಹತ್ತಿ ಕೂಡ್ತಾರ, ಹೌದು.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಜನ ಸಾಯ್ತಾರ ತಿಳಿದುಕೊಂಡು ಎಲ್ಲ ಗೋರ್ಮೆಂಟ್ ಅಧಿಕಾರಿಗಳು ಇಂಥ ದೇವರ ಜಾತ್ರೆಗಳನ್ನ ರದ್ದು ಮಾಡಿಬಿಟ್ಟಿದ್ರು.
ಏನು ಬಂದ್ ಮಾಡಿಬಿಟ್ರು.
ದೇವ್ರ ಜಾತ್ರೆ ಅಷ್ಟೇ ಬಂದ್ ಮಾಡಿದಿಲ್ಲ, ದೇವರ ಬಾಕಲು ಸಹಿತ ಬಂದ್ ಮಾಡಿ ಬಾಕಲಿಗೆ ಚಾವಿ ಹಾಕಿದ್ರು.
ಹೌದು. ಹೌದು.
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತನೋ ಅದು
ಆದಟ್ಟು ಹೆಚ್ಚೆ ಐತ್ರಿಪ್ಪ, ಕಡಿಮೆ ಆಗಲಿಲ್ಲ.
ಮನುಷ್ಯ ಬದುಕಬೇಕಂತ ತಿಳಿದುಕೊಂಡು ಸರ್ಕಾರದ ದವಾಖಾನಿಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ
ಒಬ್ಬೊಬ್ಬರು 3 ಸಲ ಹಾಕೊಂಡ್ರು
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಿಕ್ಕತ್ತು.
ಹೌದು.
ಇಲ್ಲಿ ಒಂದು ಮಾತು ಹೇಳ್ದದ ನಾವು, ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ಧೈರ್ಯ ಅನ್ನೋದು ಮುಖ್ಯ ಅದ.
ಏನ್ರಿ? ಹೌದು. ಹೌದು.
ಧೈರ್ಯ ಬರ್ಬೇಕಾದ್ರೂ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ, ಡಾಕ್ಟರ್ ಬಲ್ಯಕ್ ಹೋದ್ರೂ ಧೈರ್ಯ ಬರುದಿಲ್ಲ.
ಹೌದು. ಹೌದು.
ಲಕ್ಷ್ಮೀ ತಾಯಿ ಜಾತ್ರೆ ನಾವು ಭಕ್ತಿದಿಂದ ಮಾಡ್ದೇವು ಅಂದ್ರೆ ಧೈರ್ಯ ಅಂತಕ್ಕಂಥದ್ದು ಬರ್ತದೆ. ಸಬದ ಕೈ ಅಂತ ಹೇಳೋದು ಹಣಮೋಹನ.
ಹೌದು ಹೌದು. ಹಲಿ
ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆಯೇ ಕಾರಣ.
ಕೆಡಬೇಡ. ಹೌದು.
ದೇವರನ್ನ ನಂಬಿ ಜಗತ್ತಿನೊಳಗ ಯಾರು ಕೆಟ್ಟಿಲ್ಲ, ದೇವರನ್ನ ನಿಂದಿಸಿ ಜಗತ್ತಿನೊಳಗ ಯಾರು ಉಳಿದಿಲ್ಲ ಅಂತ ಹೇಳ್ಯಾರ.
ಹೌದು. ಹೇಳ್ಯಾರ ಹೇಳ್ಯಾರಪ್ಪ.
ನಾವು ದೇವರನ್ನ ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ನಂಬಬೇಕಾಗ್ಯದ.
ನಮ್ಮ ಕಾಯಕ ಸಣ್ಣದೇ ಇರಲಿ ದೊಡ್ಡದೇ ಇರಲಿ, ಅದ್ರ ಮ್ಯಾಲ ಶ್ರದ್ಧೆ ಇಟ್ಟು ನಾವು ದುಡ್ದೀವಿ ಅಂದ್ರ ಒಂದು ದಂಡಿಗೆ ಹೋಗಿ ಮುಡ್ತೀವಿ ಅಂತಕ್ಕಂಥದ್ದೊಂದು ಮಾತು ಹೇಳಿ ಇವೆರಡೂ ಮೇಲೆ ಅನೇಕ ಲೋಪದೋಷಗಳಾಗ್ತಾವ.
ಹೌದು. ಏನಾಕ್ಕದ? ಹೇಳಿ. ಹಾಕೋ ಹಾಕೋ.
ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ ಒಪ್ಪು ಅಂತಕ್ಕಂಥದ್ದು
ಹೌದು. ಹೊತ್ತೊಂಡತನ ಮೂರತನ.
ಹೊತ್ತೊಂಡತನಲ್ಲ, ಒಟ್ಟು 8 ಗಂಟೆ ತನಕ ಕಾರ್ಯಕ್ರಮ ಕೊಡ್ಬೇಕಾಗ್ಯದ.
ಹೌದು.
ಅಲ್ಲಿ ತನ ನೀವು ಶಾಂತತೆಯನ್ನು ಕಾಪಾಡ್ರಿ ಅಂತಕ್ಕಂಥದ್ದು ಒಂದು ಮಾತು ಹೇಳಿ ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಒಂದು ಖ್ಯಾಲಿ ಆಡಿ ನಮ್ಮ ಸರಿಜೋಡಿ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ ಇನ್ನೊಂದು ವಿಶೇಷ ಏನಂತ ಕೇಳಿದ್ರ, ಆ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಿಡಕಲ ಗ್ರಾಮದಿಂದ ಆ ಮಾತಿನ ರಸಿಕರು
ಹೇಳಿ. ಹೌದು. ಏನಾಗ್ಯದ್ರಿಪ್ಪ? ಏನು? ಹಾ ಹೌದು
ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಗಂಟಿ ಸರ್ ಅವರು ಬಂದರ, ಅವರಿಗೆ ಕೂಡ ಅಫಜಲಪುರ ಸಂಘದ ವತಿಯಿಂದ ನಮಸ್ಕಾರಗಳು ಅದೇ ರೀತಿ ಇಲ್ಲೇ ಅಳಗವಾಡಿ ಗ್ರಾಮದೊಳಗೆ ಒಂದು ಮಾತಿನ ಮುತ್ತು ಅನಿಸಿಕೊಂಡಿರ್ತಕ್ಕಂಥ ನಮ್ಮ ಅಳಗವಾಡಿ ಗ್ರಾಮದ ಹನುಮಂತ ಮಾಸ್ತರ್ ಅವರಿಗೂ ಕೂಡ ಅಫಜಲಪುರ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಹೇಳಿ, ಅದಕ್ಕೆ ನಮ್ಮ ಗಂಟಿ ಸರ್ ಅವರು ಒಂದು ವಿಷಯ ಇಟ್ಟಾರ.
ಹೇಳಿ. ಹೌದು ಹೌದು. ಅವ್ರು ಯಾರು ಹೇಳಿ. ಏನಾಗ್ಯದ್ರಿ? ಏನ್ ಹೇಳುದ್ರಿ? ಏನ್ರಿ?
ಏನು ವಿಷಯ ಇಟ್ಟಾರ ಅಂತ ಕೇಳಿದ್ರ, ಜಗತ್ತಿನೊಳಗ ಸದ್ಭಕ್ತಿ ಹೆಚ್ಚದು ಏನು ಸತ್ಸಂಗ ಹೆಚ್ಚಿಗದು?
ಏನ್ರಿಪ್ಪ? ಹಾ ಹೌದು ಹೌದು.
ಸದ್ಭಕ್ತಿ ಹೆಚ್ಚಿಗದೋ ಏನು ಸತ್ಯ ಸಂಘ ಹೆಚ್ಚಿಗದೋ ಅಂತಕ್ಕಂಥದ್ದು ವಿಷಯ ಇಟ್ಟಾರ ನಮ್ಮ ಶ್ರೇಷ್ಠ ಕಲಾವಂತರು.
ಇಟ್ಟಾರಿ ಹಾ,
ಆ ಭಕ್ತಿ ಅಂತಕ್ಕಂಥದ್ದು ಅವ್ರು ಹಿಡ್ಕೊಂಡು ಸತ್ಯ ಸಂಘ ಅಂತಕ್ಕಂಥದ್ದು ನಮಗೆ ಬಿಟ್ಟಾರ.
ನಮಗೆ ಬಿಟ್ಟಾರಿ, ಹೌದು.
ಭಾಳ ಸಂತೋಷ ಅನಿಸ್ತದ ಮಾತ.
ಹೌದು.
ನಮ್ಮ ಹನುಮಂತ್ ಸರ್ ಅವ್ರು ಹೇಳಿದ್ರು.
ಏನತ್ರಿ?
ಏನು ಹೇಳಿದ್ರು ಅಂತ ಕೇಳಿದ್ರ, ನಿಮ್ಮ ಹಾಡುಗಳನ್ನ ಕೇಳುವಂತ ಹವ್ಯಾಸ ಜನರಲ್ಲಿ ಭಾಳ ಐತಿ, ಖರೆ ಮಾತುಗಳನ್ನ ಕಡಿಮೆ ಆಗಬೇಕು, ಹಾಡುಗಳನ್ನ ಜಾಸ್ತಿ ಆಗಬೇಕು ಅಂತಕ್ಕಂಥದ್ದು ಮಾತು ಹೇಳ್ಯಾರ.
ಏನು? ಭಾಳ ಐತಿ. ಕಡಿ. ಹೌದು. ಹೇಳ್ಯಾರಿ.
ಸಂತೋಷ ಅನಿಸ್ತದ.
ಹೌದು.
ನಮ್ಮ ಸರಿಜೋಡಿ ಕಲಾವಂತರು ಮಾಸ್ತರ್ ಅವರು ಒಂದು ಮಾತು ಹೇಳಿದ್ರು, ಜಗತ್ತಿನೊಳಗೆ ಭಕ್ತಿನೇ ಹೆಚ್ಚಿಗದ.
ಏನ್ ಹೇಳ್ತಾರಿಪ್ಪ ಅವರು? ಭಕ್ತಿನೇ ಹೆಚ್ಚಿಗೆ ಅದ.
ಮುತ್ಯ ಮಾಳಿಂಗರಾಯ ಬೀರದೇವರ ಭಕ್ತಿಯನ್ನು ಮಾಡ್ದ,
ಹೌದು. ಮಾಡ್ದ.
ಬೀರದೇವರ ರೇವಣ ಸಿದ್ಧನ ಭಕ್ತಿಯನ್ನು ಮಾಡ್ದ.
ಮಾಡ್ದ.
ಇದಕ್ಕ ಭಕ್ತಿ ಅನ್ನೋದಿಲ್ಲ,
ಇಲ್ಲ ಇಲ್ಲ.
ಇದಕ್ಕೆ ಭಕ್ತಿ ಅನ್ನೋದಿಲ್ಲ, ಇದಕ್ಕೆ ಸಂಗತಾರ.
ಸಂಘ.
ಭಕ್ತಿ ಅಂದ್ರೆ ಹೆಂಗ ಇರ್ತದಂತ ಕೇಳಿದ್ರ, ಒಬ್ರೇ ಹೋಗಿ ದೂರ ಕೂತು ಮಾಡ್ತಾರ ನೋಡು, ಅದಕ್ಕೆ ಭಕ್ತಿ ಅಲಕ್ ಬರ್ತದ.
ಹೆಂಗ್ರಿ? ಹೌದು ಹೌದು.
ಒಬ್ರೇ ಹೋಗಿ ದೂರ ಕೂತು ಯಾರು ಭಕ್ತಿ ಮಾಡ್ತಾರ ನೋಡು, ಅದಕ್ಕೆ ಭಕ್ತಿ ಅಲಕ್ ಬರ್ತದ.
ಹಾ,
ಖರೆ ಒಬ್ರು ಹೋಗಿ ಒಬ್ರು ಸಂಘ ಮಾಡಿ ಭಕ್ತಿ ಮಾಡ್ತಾರ ನೋಡಿ, ಇದಕ್ಕೆ ಭಕ್ತಿ ಅನ್ನೋದಿಲ್ಲ, ಇದಕ್ಕೆ ಸಂಘ ಅತ್ತಾರ,
ಸಂಗತ್ತಾರ, ಸತ್ ಸಂಗತ್ತಾರ.
ಸತ್ಯ ಸಂಘ ಅತ್ತಾರ.
ಹೌದು.
ಖರೆ ಹೆಂಗಂತ ಕೇಳಿದ್ರ, ಒಂದು ಕಡ್ಡಿ, ಒಂದು ದೀಪದ ಕಡ್ಡಿ ಒಂದು ಆ ಮದ್ದಿನ ಸಂಗಟ ಸಂಘ ಮಾಡ್ತಂದ್ರ ಅಲ್ಲಿ ಬೆಳಕನ್ನೋದು ಬರ್ತದ.
ಹೆಂಗ್ರಿ?
ಹೋಗಿ ಲಕ್ಷ್ಮೀ ತಾಯಿ ಮುಂದೆ ಹಚ್ಚಿದ್ರದು ದೀಪ ಆಗಿ ಉರಿತದ, ಬೆಳಕಾಗಿ ಬೀಳ್ತದ.
ಹೌದು ಹೌದು. ಹಾ,
ಒಂದೇ ಕೈದಿಂದ ಮಾಡೋದಕ್ಕೆ ಅದಕ್ಕೆ ಭಕ್ತಿ ಅತ್ತಾರ.
ಹೌದು
ಅದಕ್ಕೆ ಇನ್ನೂ ಒಂದು ಕೈ ಹೋಗಿ ಅದಕ್ಕೆ ಸೇರ್ತಂದ್ರ ಅದು ಸಂಘ ಆಗ್ತದ, ಅಲ್ಲಿ ಚಪ್ಪಾಳೆ ಅಂತಕ್ಕಂಥದ್ದು ಬರ್ತದ.
ಹೌದು ಹೌದು. ಒಂದೇ ಕೈಲೇ
ಚಪ್ಪಾಳೆ ಒಂದೇ ಕೈದಿಂದ ಅಲ್ಲಿ ಬರುದಿಲ್ಲ.
ಬರೋದಿಲ್ಲ. ಹೌದು.
ಒಂದು ಕೈ ಹೋಗಿ ಮತ್ತೊಂದು ಕೈ ಸಂಘ ಮಾಡ್ತ ನೋಡು, ಅವಾಗ ಆ ಚಪ್ಪಾಳೆ ಬರ್ತದ.
ಚಪ್ಪಳಿ ಬರ್ತದ. ಹೌದು.
ಜಗತ್ತಿನೊಳಗೆ ಸಂಘನೆ ಹೆಂಗ ಹೆಚ್ಚಿಗತ್ತೆ ಕೇಳಿದ್ರ, ಪೃಥ್ವಿ, ಆಪ, ವಾಯು, ತೇಜ, ಆಕಾಶ, ಇವುದ್ರದಿಂದ ಈ ಶರೀರ ತಯಾರಾಗ್ಯದ.
ಹೆಂಗ್ರಿ? ಆಕಾಶ. ಹೌದು.
ಇವುದ್ರದಿಂದ ಶರೀರ ತಯಾರಾಗ್ಯದ ಅಂದ್ರೆ ಹೆಂಗಂತ ಕೇಳಿದ್ರ, ಅವು ಐದು ಸಂಘ ಮಾಡ್ಯಾವ.
ಹೆಂಗ್ರಿ? ಹೌದು
ಸಂಘ ಮಾಡ್ಯಾವ ಅಂತೇಳಿ ಈ ಶರೀರ ತಯಾರಾಗ್ಯದ.
ಹೌದು ಹೌದು.
ಅವು ಸಂಘ ಮಾಡ್ಯಾವ ಅಂತೇಳಿ ಈ ಶರೀರ ತಯಾರಾಗ್ಯದ.
ಹೌದು.
ಜಗತ್ತಿನೊಳಗ ಸಂಘ ಅನ್ನೋದೇ ಶ್ರೇಷ್ಠ ಅದ.
ನಮ್ಮ ಅದೈತಿ.
ನಮ್ಮ ವಾದ ಐತಿ.
ಹೌದು.
ಕರೆ ಮಾಳಿಂಗರಾಯ ಮಾಡಿದ್ದು ಸಂಘ ಮಾಡ್ಯಾನ, ಕರೆ ಭಕ್ತಿ ಮಾಡಿಲ್ಲ.
ಹೌದು.
ಮಾಳಿಂಗರಾಯ ಬೀರದೇವ್ರ ಸಂಘ ಮಾಡಿ ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟ್ಯಾನ.
ಹೌದು.
ಬೀರದೇವರು ರೇವಣ ಸಿದ್ಧನ ಸಂಘ ಮಾಡಿ ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟ್ಯಾನ.
ಹೌದು.
ಅಕ್ಕ ಮಾದೇವಿ ಶ್ರೀಶೈಲ ಚನ್ನ ಮಲ್ಲಿಕಾರ್ಜುನನ ಭಕ್ತಿ ಸಂಘ ಮಾಡಿ ಆ ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟ್ಯಾಳ.
ಹೌದು.
ಕರೆ ಇನ್ನು ಸಿದ್ಧಾರೂಢರು ಗಜದಂಡ ಮಹಾಸ್ವಾಮಿಗಳ ಸಂಘ ಮಾಡಿ ಅವರು ಕೂಡ ಮೋಕ್ಷ ಮಂದಿರಕ್ಕೆ ಹೋಗಿ ಮುಟ್ಟ್ಯಾರ.
ಮುಟ್ಟ್ಯಾರ.
ಖರೆ ಒಬ್ಬರು ಮಾಡೋದಕ್ಕೆ ಭಕ್ತಿ ಅತ್ತಾರ, ಇಬ್ಬರು ಕೂಡಿ ಮಾಡೋದಕ್ಕೆ ಸಂಘ ಅತ್ತಾರ.
ಹೌದು.
ಜಗತ್ತಿನೊಳಗೆ ಭಕ್ತಿನೇ ಹೆಚ್ಚಿಗಿತ್ತಂದ್ರ, ಇಲ್ಲಿ ಒಂದು ಮಾತು ಹೇಳದದ.
ಹಾ. ಏನ್ರಿ?
ಖರೆ ಭಕ್ತಿನೇ ಹೆಚ್ಚಿಗಿತ್ತಂದ್ರ, ನಡೆದಾಡುವ ದೇವರು, ಮಾತನಾಡುವ ದೇವರು, ಕವಿ ತಿಲಕಮಣಿ, ಗಾನ ಕೋಗಿಲೆ ಸಿದ್ಧರತ್ನ ಮದಗೊಂಡ ಅಪ್ಪಾಜಿ ಅವರು ಖರೆ ಸಂಘ ತಗೊಂಡು ಜಗತ್ತಿನೊಳಗೆ ಭಕ್ತಿ ಬೆಳೆಸ್ಯಾರ.
ಹೌದು. ಹಾ. ಗಾನ ಸಿದ್ಧರತ್ನ. ಹೌದು.
ಖರೆ ಭಕ್ತಿದಿಂದ ಸಂಘ ಬೆಳೆಸಿಲ್ಲ.
ಹೌದು ಹೌದು.
ಖರೆ ಭಕ್ತಿನೇ ಹೆಚ್ಚಿಗಿತ್ತಂದ್ರೆ ಎಲ್ಲಾರೇ ಹೋಗಿ ಕೂತು ತಪ ಮಾಡ್ಬೇಕಾಗಿತ್ತು.
ಹೌದಾ?
ಭಕ್ತಿನೇ ಹೆಚ್ಚಿಗಿತ್ತಂದ್ರ ಎಲ್ಲಾರೇ ಒಬ್ಬರೇ ಹೋಗಿ ಕೂತು ತಪ ಮಾಡ್ಬೇಕಾಗಿತ್ತು. ಖರೆ ಅವರು ಸಂಘ ತಗೊಂಡು ಯಾಕೆ ತಿರುಗಾಡಿದ್ರು?
ಯಾಕ್ರಿ? ಬೇಕಲ್ಲ.
ಭಕ್ತಿಗಿಂತ ಸಂಘನೇ ಜಗತ್ತಿನೊಳಗೆ ಹೆಚ್ಚಿಗದ ತಿಳಿದುಕೊಂಡು ಸಂಘ ತಗೊಂಡು ತಿರುಗಾಡಿ ಜಗತ್ತಿನೊಳಗ ಭಕ್ತಿ ಅನ್ನೋದು ಬೆಳಕಿಗೆ ತಗೊಂಡು ಬಂದ್ರು.
ಹೌದು.
ಪಾಯ ಏನದ ಅಂತ ಕೇಳಿದ್ರ, ಸಂಘ ಅನ್ನೋದದ.
ಏನ್ರಿ ಪಾಯ? ಸಂಘ.
ಪಾಯ.
ಸಂಘ.
ಪಾಯ ಮೇನಿರ್ಬೇಕು. ಪಾಯ ಏನದ ಅಂತ ಕೇಳಿದ್ರ ಸಂಘದ, ತದನಂತರ ಭಕ್ತಿ ಅದ.
ಹೌದೌದು.
ಮೊದಲು ಇದ್ದಿದ್ದು ಸಂಘದ, ತದನಂತರ ಇದ್ದಿದ್ದು ಭಕ್ತಿ ಅದ.
ಹಾ.
ಅದು ಗಂಡ ಹೆಂಡತಿ ಕೂಡ್ದಾಗೆ, ಗಂಡ ಹೆಂಡತಿ ಸಂಘ ಮಾಡ್ದಾಗೆ ಸಂಸಾರ ಆಗ್ತದ.
ಸಂಸಾರ ಆಗ್ತದ. ಹಾ.
ಅಲ್ಲಿ ನಮ್ಮ ಅಂಶ ಕುಡಿ ಬೆಳೀತದ.
ಹೌದು. ಹೌದು ಹೌದು.
ಅದಕ್ಕೆ ಇರ್ಲಿ, ಜಗತ್ತಿನೊಳಗೆ ಸಂಘ ನದಿ ಹೆಚ್ಚಿಗದ ಅಂತಕ್ಕಂಥದ್ದು ಮಾತು ಹೇಳಿ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಹೋಗ್ತದೆ. ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಹೌದು, ಓಕೆ ಓಕೆ.